ಈ ಪತ್ರಿಕಾ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ, ಮೊನ್ನೆ ನಡೆದಂಥ ತಾರೀಕು 20-8-2024ರಂದು ನಡೆದಂಥ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ 6 ಜನ ಸದಸ್ಯರು ಕಾಂಗ್ರೆಸ್ ಬೆಂಬಲಿತವಾಗಿ ಕಾಂಗ್ರೆಸ್ ಅಧ್ಯಕ್ಷರನ್ನು ಆಯ್ಕೆ ಮಾಡಿಕೊಂಡಾರ. ಅದಕ್ಕೆ ನಮ್ಮದಿಂದ ಯಾವ ರೀತಿಯ ಅಭ್ಯಂತರ ಇಲ್ಲ. ಆದರೆ ಅವರು ನಿನ್ನೆ ಯಲ್ಲಪ್ಪ ಪೂಜಾರಿ ಅವರು ಮತ್ತು ಶಾರದಾಬಾಯಿ ಪತ್ತಾರ್ ಅವರು ಮತ್ತು ಎಲ್ಲರೂ ಸೇರಿ ಶರಣಪ್ಪ ಅಮರಾವತಿ, ವಿಠಲ್ ಜಕ್ಕ ಎಲ್ಲರೂ ಸೇರಿ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟರು. ಅವರು ಸನ್ಮಾನ್ಯ ಶ್ರೀ ಮಾಜಿ ಶಾಸಕರಾದಂಥ BG Patil ಅವರನ್ನು ನಮ್ಗೆ ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಹೇಳ್ಕೊಟ್ರು. ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತ ಯಾವ ಮಾತಿನ ಮೇಲೆ ಹೇಳ್ತಾರೆ ಅದು ಅವ್ರಿಗೆ ಗೊತ್ತು. ಮತ್ತೆ ಅವರವರ ವಾರ್ಡ್ನಲ್ಲಿ ಶರಣಪ್ಪ ಅಮರಾವತಿ ವಾರ್ಡ್ನಲ್ಲಿ 50ರಿಂದ 1 ಕೋಟಿ ರೂಪಾಯಿ ಕೆಲಸ ಆಗಿದೆ. ಈಗ ಸದ್ಯ ನಡೆದಾವ ನೋಡ್ಬೋದು ತಾವು. 2 ರೋಡ್ ಡ್ರೈನೇಜು, 3 ರೋಡ್ RCC ಕನಕನಗರದಾಗ. ಆನಂತರ ಯಲ್ಲಪ್ಪ ಪೂಜಾರಿ ಅವರ ವಾರ್ಡ್ನಾಗ ಹೋದ ಸರ್ತಿ ಬಂದಾಗ ಟಿಪ್ಪು ಸುಲ್ತಾನ್ ಸರ್ಕಾರದಿಂದ ಕೇಶವ ಸ್ಕೂಲ್ 84 ಲಕ್ಷ ರೂಪಾಯಿ ಕೊಟ್ಟು ಕೇಸಿ RCC road ಮಾಡಿಸಿದ್ರು. ಅದು ಯಲ್ಲಪ್ಪರ ವಾರ್ಡ್, ಪೂಜಾರ ವಾರ್ಡ್. ಅದು ಆ ನಂತರ ನಮ್ಮಲ್ಲಿ 24/7 ಮತ್ತು ಡ್ರೈನೇಜ್ ಬಂತು. ಆ ರೋಡ್ ಎಲ್ಲ ಅದೇಟ್ ಆಗೈತಿ, ಏನಾರ ಮಾಡಿ ಅಂತ ಎಲ್ಲ ಕೂಡಿ ಎಲ್ಲಪ್ಪ ಸ್ವತಃ ಬಂದು ಹೇಳಿದಾಗ, ಎಲ್ಲಪ್ಪ ಹಿರಿಯರು ಬಂದು ಹೇಳಿದಾಗ, ಅಲ್ಲ ಮನೆ ಮನೆ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ಎಲ್ಲ ಮಾಡ್ಸಬೇಕು ನೀವು ಎಷ್ಟೋ ಅಂತ ಆಯ್ತು ಏನಂತಂದು 1 ಕೋಟಿ 5 ಲಕ್ಷ ಬಂದಾಗ ಆ ರೋಡ್ ಮತ್ತೆ ಹೊಸದಾಗಿ RCC ಏನು ಮಾಡಿದ್ವಿ. ಮತ್ತೆ ಇವತ್ತಿನ ತಾವು ನೋಡ್ಬೋದು. ಮತ್ತೆ ಈಗ ಅವರು SC ST ವಾರ್ಡಲ್ಲಿ ಬಂದಂಥವು ಎಲ್ಲವೂ ಕೆಲಸವನ್ನು ಮಾಡಿಕೊಟ್ಟಾರೆ. ಹಾಗೂ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಹಾಂತೇಶ್ ಕನ್ನೂರ್ ಅಂತ ಇಂಜಿನಿಯರ್ ಇದ್ರು. ಆ ಇಂಜಿನಿಯರ್ ಇದ್ದಾಗ 1 ಕೋಟಿ ರೂಪಾಯಿ ತಂದು ಕೇಸಿ ಏಷ್ಯೋಯಿಂದ ಹಿಡಿದು ಅವರ ವಾರ್ಡಿನವರೆಗೂ ಒಂದು ಹಾರ್ಡ್ ಮರಮ್ ಹಾಕೇಸಿ ಒಂದು ಬ್ರಿಡ್ಜ್ ಅನ್ನು ಮಾಡ್ಯಾರ, ದೊಡ್ಡ ರೋಡ್ ಮಾಡ್ಯಾರ. ಇಷ್ಟೆಲ್ಲ ಗಣನೆ ತೊಗೊಂಡು ಕೇಸಿ ಅವರು ಮತ್ತೆ ನಮ್ಗೆ ವಿಶ್ವಾಸ ತಗೊಂಡಿಲ್ಲ ಅಂದ್ರೆ ಇದು ಯಾವ ಮಾತು? ಹೀಗಿದ್ದಾಗೂ ಸಹಿತ ಮನ ನೊಂದಿವಂತ ಅವ್ರು ಅಂದಾರ, ಮುಂದಿನವರಿಗೆ ಅದು ಆಗಬಾರ್ದು ಅಂತಂದಾರ. ನಮ್ಗ ನಾವಿಲ್ಲಿದ್ದಂಥ ಎಲ್ಲ ಸದಸ್ಯರು ಗೌಡರು ಯಾವತ್ತಿಗೂ ನಮ್ಮ ನಗರಸಭೆಯಲ್ಲಿ ಒಂದು ದಿವಸನೂ ಅವರು ಹಿಂಗೆ ಮಾಡಂತ ಕೇಳಿಲ್ಲ. ನಾವಲ್ಲಿ ಹೇಳ್ತಿದ್ವಿ, ಸರ್ ಹಿಂಗೆ ಬಂದೈತಿ ಹಿಂಗೆ ಮಾಡತ್ತಲ್ಲ, ಅದು ನೀವು ನಿಮ್ಮ ನಿಮ್ಮ ಯಾವ ಯಾವ ಡಿವಿಷನ್ಗೆ ಏನು ಬೇಕಪ್ಪ ಕೆಲಸ ಮಾಡ್ಕೊರಿ ಅಂತ ಹೇಳ್ತಿದ್ವಿ. ಹೊರತಾಗಿ ನನ್ನ ಕೆಲಸ ಐತೆ ಒಂದು ದಿವಸ ಹೇಳಿಲ್ಲ. ಇಂಥ ಒಂದು ದೊಡ್ಡನಗೌಡರು ಪಾಟೀಲ್ಗೆ ಅವರು ಏನ ಒಂದು ತಮ್ಮ ಮನನೊಂದು ಹೇಳ್ತಾರಲ್ಲ, ಅದನ್ನು ಅವರು ತಿಳ್ಕೊಬೇಕಾಯ್ತು. ಯಾಕಂದ್ರ ಈ ಶಾರದಾ ಪತ್ತಾರ ಅವರು ಹೋದಾಗ ಒಂದು ಮಾತನ್ನು ಹೇಳಿದ್ರು ಅವರು, ಇಲ್ಲ ನಮ್ಗೆ ಅಗೌರವದಿಂದ ಕಾಣ್ತಾರ ಅಂತಂದ್ರು, ಮಹಿಳೆಯರಿಗೆ ಅಗೌರವದಿಂದ ಕಂಡಾರ ಅಂತಂದ್ರು. ನಮ್ಮಲ್ಲಿ 9 ಮಂದಿ ಮಹಿಳೆಯರು, ಶೋಭಾ ಕಾಮದಾಳವರು, ಆರಿಬಾಯರು ಅವರು, ಪತ್ತಾರವರು, ಹಾದಿಮನಿಯವರು, ವೀಣಾ ಅವರು, ಕೊಂಗಾರಿ ಅವರು, ಜಕ್ಕ ಅವರು, ಎಲ್ಲ ಇಲ್ಲಿ ಅವ್ರಿಗೂ ಗೊತ್ತೈತೆ. ಮೀಟಿಂಗ್, ಮುನ್ಸಿಪಾಲಿಟಿ ಮೀಟಿಂಗ್ ಹೇಳಿದ್ರ ಗೃಹ ಕಚೇರಿ ಬಂದು ಮಾಡಂತ ಹೇಳ್ತಿದ್ರು. ನೀವು ಎಲ್ಲಿ ಜಾಗ ಇಲ್ಲ ಅಂದ್ರೆ ಇಲ್ಲಿ ಗೃಹ ಕಚೇರಿ ಬಂದು ಇಲ್ಲೇ ಇಲ್ಲಿ ಗೃಹ ಕಚೇರಿಯಲ್ಲಿ ಮೀಟಿಂಗ್ ಮಾಡ್ತಿದ್ವಿ. ಮೀಟಿಂಗ್ ಮಾಡಿದಾಗ ನಾವು ಯಾವ್ದು ಮಾತಲ್ಲ, ಯಾವ್ದಾರ ಒಂದು ನಮ್ಮ ಡಿವಿಷನ್ ಕೆಲಸ ಇಲ್ಲ ಅಂದ್ರೆ ಅವ್ರ ಡಿವಿಷನ್ ಕೇಳಿದ್ರೆ ಡಿವಿಷನ್ ಕೆಲಸ ಹಾಕಿದ್ವಿ. ಇಂಥ ಒಂದಿದ್ದಾಗ ಮನ ನೊಂದದಂತ ಅವ್ರು ಅಂತಾರ. ಮತ್ತೆ ಆಸೆ ಆಮೇಶ ಹೋಗ್ಯಾರಂತ ಅವ್ರು ಅಂತಾರ. ಅದು ಆಸೆ ಆಮೇಶ ಹೋದ್ರೆ ಅವ್ರು ಅದು ಅವ್ರಿಗೆ ಗೊತ್ತು, ಎದಕ್ಕೆ ಹೋಗ್ಯಾರ ಗೊತ್ತಿಲ್ಲ ನಮ್ಗೆ. ಇಂಥ ಒಂದು ವಿಚಾರದಾಗ ದೊಡ್ಡನಗೌಡರಿಗೆ ಅವರು ಏನು ಹೇಳ್ತಾರಲ್ಲ, ಈಗ ಅವರು ಈ ಒಂದು ಏನೋ ಏನೋ ವಿಚಾರದಾಗ ಹೋಗ್ಯಾರ, ಆದ್ರೆ ಅದನ್ನು ನಾವು ಹೇಳೋದೇ ಬೇಡ. ಆದ್ರೆ ಹಂಗೇಂದ್ರ ಹೋಗ್ಬೇಕಾಯ್ತಂದ್ರ ನಮ್ಗೆಲ್ಲ ಸದಸ್ಯರು ಕೂಡ ಒಂದು ಚರ್ಚೆ ಮಾಡ್ಬೋದಿತ್ತಲ್ಲ, ಇಲ್ಲದೆ ನಾವು ಹೇಳೋದೆಲ್ಲ ಅವ್ರು ಹೋಗ್ತೀವಿ ಅಂತಂದ್ರು. ಅವಾಗ ಹೇಳಕ್ ಕೇಳಕ್ ಬರ್ತಿತ್ತು, ಅಲ್ಲಿ ಇರ್ತಿತ್ತು, ನಾವೆಲ್ಲ ಕೂಡ ಹೇಳ್ಬೋದಿತ್ತು. ದೊಡ್ಡ ಕೂಡ ಹೇಳೋ ಸಾಧ್ಯ ಇತ್ತು ಎಲ್ಲರೂ ಕೊಟ್ಟಿದ್ದು ಇಲ್ಲದೆ ಅವಕಾಶ ಐತಂದ್ರ ಅವ್ರಿಗೆ ವಿಶ್ವಾಸ ತಗೊಂಡಿಲ್ಲ, ವಿಶ್ವಾಸ ತಗೊಂಡಿಲ್ಲ ಅಂತ ಹೇಳ್ತಾರ. ವಿಶ್ವಾಸ ತಗೊಂಡಿಲ್ಲ ಅಂದ್ರೆ ಇಲ್ಲಿ ಯಾರು ಮೀಟಿಂಗ್ ಬರ್ತಿದ್ದಿಲ್ಲ, ಅವ್ರು ವಿಶ್ವಾಸ ತಗೊಂಡಿಲ್ಲ ಅಂದ್ರೆ. ಇವತ್ತಿನ ದಿವಸ ಮೊನ್ನೆ ಇಲೆಕ್ಷನ್ ಆದ ನಂತರ ಸನ್ಮಾನ್ಯ ಶ್ರೀ PC ಗದ್ದಿಗೌಡರು ಅವತ್ತೆಲ್ಲ ಚೆನ್ನಾಗಿದ್ರು, ವಿಜಯವಾಣಿ ಹೇಳಿದ್ರು, ಇಲ್ಲ ಒಂದ್ ಎರಡು ಮಾತು ಹೇಳಿ ಅಂತಂದ್ರು. ಅವ್ರು ಹೇಳಿದ್ರು, ಇಲ್ಲ ಏನೇನೋ ಆಸೆ ಆಮೇಶ ಅಂತ ಆಮೇಶ ಅಂತ ಅದು ಸ್ವಭಾವ ಹೇಳೋದು. ಒಂದು ಪಕ್ಷಕ್ಕಿದ್ದು ಎಲ್ಲ ಡಿವಿಷನ್ ಕೆಲಸ ತಗೊಂಡು ತಮ್ಮ ಡಿವಿಷನ್ ಅಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾರ, ಮತ್ತೆ ಏನಂತ ತಿಳಿಬೇಕು, ಏನಂತ ಹೇಳ್ಬೇಕು. ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಯಾರಿಗೂ ದೊಡ್ಡಗೌಡರು ಪಾಟೀಲರು ಯಾವ ತಾರತಮ್ಯನೂ ಮಾಡಿಲ್ಲ, ಹಾಗೂ ಯಾರಿಗೂ ಅವಿಶ್ವಾಸ ಮಾಡಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಅವ್ರು ಹೋಗ್ಯಾರಂದ್ರ ಅದು ಅವರಿಗೆ ತಿಳಿಬೇಕು, ಅವ್ರು ಹುಡುಕ್ಬೇಕು. ಮತ್ತೆ ಮುಂದುವರೆದ ಇನ್ನೊಂದು ಮಾತು ಹೇಳ್ಬೇಕಂದ್ರ, ಶಾರದಾ ಪತ್ತಾರ ಅವ್ರು ಇವತ್ತು ವೆಂಕಟೇಶ್ವರ ಇಲ್ಲ, ವೆಂಕಟೇಶ್ವರ ಇದ್ರೆ ವೆಂಕಟೇಶ್ವರ ಫೋನ್ ಅದಾವ. ಶಾರದಾ ಪತ್ತಾರ ಅವ್ರು ಎಲ್ಲಿ ಇದ್ದಿದ್ದು ನಮ್ಗೆ ಲೊಕೇಶನ್ ಹಾಕ್ಯಾರ. ಮತ್ತೆ ಅವ್ರ ಗಂಡ ಮಗನ ಮುಟ್ಟಿ, ನಾವೇನು ಕರೆದಲ್ಲ ಅವಂಗ, ಮಗನ ಮುಟ್ಟಿ ಆಣಿ ಮಾಡಿ ಹೇಳಿದಾನ, ನಾವು ಹೋಗಿ ನನ್ನ ಹೆಂಡತಿ ಕೂಡ ನಾ ಅಲ್ಲಿ ಇರ್ತೀನಿ ರೀ, ನಾ ತೊಗೊಂಬರ್ತೀನಿ ಅಂತ ಮತ್ತೆ ಒಂದು ನಂಬರ್ ಕೊಟ್ಟಿದ್ದಾನ. ಆ ನಂಬರ್ ಸಹಿತ ನಿಮ್ಗೆ ಕೊಡ್ತೀವಿ. ಅವ್ರ ಕಡೆ ಇಲ್ಲ, ನಮ್ಮ ಕಡೆ ಐತೆ ನಂಬರ್ ಕೊಟ್ಟಿದ್ದು. ಆ ನಂಬರ್ ನಮ್ಮ ಒಬ್ಬ ಸದಸ್ಯಗಳೈತೆ. ಅಕಸ್ಮಾತ್ ಇವತ್ತು ಇದ್ದಿದ್ರೆ ಲೊಕೇಶನ್ ಎಲ್ಲ ತೋರಿಸಿದ್ದೀವಿ, ಅವ್ರು ಹೆಂಗಿದ್ದಿದ್ದು, ಏನಿದ್ದಿದ್ದು, ಯಾರು ಮಾತಾಡಿದ್ದು ಎಲ್ಲ ತೋರಿಸಿದ್ವಿ ನಿಮ್ಗೆ. ಇವತ್ತು ನಮ್ಮ ವೆಂಕಟೇಶ ಇದಕ್ಕೆ ಹೋಗ್ಯಾನ, ಬೆಂಗಳೂರು ಹೋಗ್ಯಾನ. ಇಲ್ಲಿ ಬಂದಾಗ ಇನ್ನೊಮ್ಮೆ ನಿಮ್ಗೆ ಆ ಲೊಕೇಶನ್ ಕೊಡ್ತೀವಿ, ಅವ್ರು ಹಾಕಿದಂಥ ಲೊಕೇಶನ್ ಆ ನಂಬರ್ ಅಂತ. ಈ ಸಿದ್ಧಾಂತ ಕೂಡ ನಾ ಬರ್ತೀನಿ ರೀ, ಇಲ್ಲಿ ತ್ರಾಸ ಐತೆ, ನನ್ಗೆ ಅಷ್ಟೈತೆ ಇಷ್ಟೈತೆ ಅಂತ ಹೇಳ್ತಾರ. ಮತ್ತೆ ತಾವು ಕಷ್ಟ ಇದ್ದಾಗ ನಮ್ಗೆ ಹೇಳ್ಕೊಂಡ್ರೆ ಕೇಳಿಲ್ಲ ಅಂತ ಹೇಳ್ತಾರ. ಸ್ವತಃ ಶಾರದಾಬಾಯಿ ಮತ್ತು ಅವ್ರ ಗಂಡ ಬಂದ ನಮ್ಮ ಹುಡುಗನ ಇವತ್ತು ಅಡ್ಮಿಷನ್ ಮಾಡಿಸ್ಬೇಕು ರೊಕ್ಕ ಇಲ್ರಿ ಅಂದಾಗ ನಮ್ಗೆ ಯಾರಿಗೂ ಗೊತ್ತಿಲ್ಲ. 50,000 ರೂಪಾಯಿ ಸ್ವತಃ ಅವ್ರು ಕೊಟ್ಟರು. ಈ ಮಾತು ಅವರೇ ಹೇಳ್ಯಾರ ನಮ್ಗೆ. ಶಾರದಾಬಾಯಿ ಪತ್ತಾರವ್ರ ಇಲ್ಲಿ ಊರಿಗೆ ಹೋಗಿದ್ದು ಅವ್ರು ನಾವು ಭಾಳ ನಮ್ಗೆ ಹೆಲ್ಪ್ ಮಾಡೋರು, ನಾವು ಬರ್ತೀವಿ ಅಂತ ಅಂತಾರಂತ ನಮ್ಮ ವೆಂಕಟೇಶ್ ಮುಂದೆ ಅಂತಾರ ಅವರು. ಅದಕ್ಕೆ ಹಿಂಗಿದ್ದಾಗ ಸುಮ್ಮನೆ ನಾವು ಮನನೊಂದೋಗಿವಿ ಹಾಗೂ ನಮಗೆ ವಿಶ್ವಾಸ ತಗೊಂಡ್ರೆ ಅದು ಶುದ್ಧ ಸುಳ್ಳದು.
ಸೋದರರಿಗೆ ನನ್ನ ನಮಸ್ಕಾರ. ನಿನ್ನೆ ಪೂಜಾರಿ ಯಲ್ಲಪ್ಪ ಅವರು ಅಥವಾ ಶಾರದಾ ಪತ್ತಾರ್ ಅವರು ಸ್ಪಷ್ಟೀಕರಣ ಅಂದ್ರು. ಸ್ಪಷ್ಟೀಕರಣ ಕೊಡೋಂಥದ್ದು ಅವಶ್ಯಕತೆ ನಾವು ಯಾರೂ ಏನು ಅಂದಿದ್ದಿಲ್ಲ. ತಾವೇ ಸ್ಪಷ್ಟೀಕರಣ ಅಂದ್ರು. ಯಾವ ವಿಷಯಕ್ಕೆ ಸ್ಪಷ್ಟೀಕರಣ ಕೊಟ್ಟರು ನಮ್ಗೆ ಗೊತ್ತಿಲ್ಲ. ನಾವ್ ಏನಾದ್ರೂ ಅವ್ರಿಗೆ ಅಂದಿದ್ವಿ ಅಂದ್ರೆ ಅದಕ್ಕೆ ಸ್ಪಷ್ಟೀಕರಣ ಅನ್ಬೋದಾಗಿತ್ತು. ಅವರು ಪಕ್ಷ ಬಿಟ್ಟು ಹೋಗ್ಬೇಕಾದ್ರ ಒಂದು ಪಕ್ಷ ನಿಷ್ಠೆ ಅವರಲ್ಲಿಲ್ಲ. ಮೊದಲು ನಮಗ ಪಕ್ಷ ನಿಷ್ಠೆ ಇರಬೇಕು, ಆಮೇಲೆ ಶಾಸಕರ ಮೇಲೆ ನಂಬಿಕೆ ಇರಬೇಕು. ಅವರಲ್ಲಿ ಯಾವುದೂ ಇಲ್ಲ. ಪಕ್ಷ ಬಿಟ್ಟು ಹೋಗ್ಬೇಕಾದ್ರ ಆ ಪಕ್ಷದಲ್ಲಿ ಇದ್ದಂತ ಸಿದ್ಧಾಂತಗಳನ್ನ ನಾವು ತಿಳ್ಕೊಂಡು ಅಲ್ಲಿ ನಾವು ಅದು ಪಕ್ಷ ನಮಗ ದ್ರೋಹ ಬಗ್ದೈತಿ, ಆ ಪಕ್ಷದಿಂದ ನಮಗ ಅನ್ಯಾಯ ಆಗೈತೆ ಅಂದಾಗ ಅದನ್ನ ಪಕ್ಷ ರಾಜೀನಾಮೆ ಕೊಟ್ಟು ನಾವು ಹೋಗಂಥದ್ದು ನಮ್ಮ ಧರ್ಮ. ಆಮೇಲೆ ಶಾಸಕರಿಂದ ನಮಗ ಮನನೊಂದು ಬಂದೀವಿ ಅಂತ ಅವ್ರು ಹೇಳ್ತಾರಲ್ಲ, ಶಾಸಕರಿಂದ ಮನನೊಂದು ಬೇಕಾದ್ರೆ ನಾವು 22 ಮಂದಿ ಸದಸ್ಯರಿದ್ವಿ ಅಲ್ಲಿ. 22 ಮಂದಿ ಬಿಟ್ಟು ಅವರೊಬ್ಬರಿಗೆ 6 ಮಂದಿಗೆ ಮನನೊಂದು ಅಂತ ಕೆಲಸ ಏನ್ ಮಾಡಿದ್ರು ಶಾಸಕರು? ನಾನು ಅಧ್ಯಕ್ಷತೆ ಇದ್ದ ಹೊತ್ನ್ಯಾಗ ಮಂಜು ಶೆಟ್ರ್ ಇರ್ಬೋದು, ಗುರಮಣ್ಣರ್ ಇರ್ಬೋದು, ನಾವೆಲ್ಲರ ಅಧ್ಯಕ್ಷರು ಇದ್ದ ಹೊತ್ನ್ಯಾಗ ಎಲ್ಲರಿಗೂ ಸಮನಾಗಿ ನಾವು 22 ಜನನು ಸಮನಾಗಿ ನಾವು ಅಲ್ಲಿ ಕೆಲಸ ಹಂಚಿಕೆ ಮಾಡಿದ್ವಿ. ಆಮೇಲೆ ಕೋವಿಡ್ನೊಳಗೂ ಎಲ್ಲರಿಗೂ ಸಮನಾಗಿ ಕೆಲಸ ಹಂಚಿಕೆ ಮಾಡಿವಿ. ಬಂದಂತ 10, 3 ಲಕ್ಷನೋ 10 ಲಕ್ಷನೋ ಎಷ್ಟೇ ಬರಲಿ, 1 ಲಕ್ಷ ಬಂದ್ರೆ ಯಾವ ಡಿವಿಷನ್ದಾಗ ಹೆಚ್ಚು ಕಡಿಮೆ ಕೆಲಸ ಎಲ್ಲಿರುತ್ತೋ ಅದನ್ನ ನೋಡಿ ನಾವು ಕೆಲಸ ಮಾಡೀವಿ. ಅಂಥದ್ರೊಳಗೆ ನಾವು ಮನನೊಂದು ನನ್ನ ಸತ್ತಾಳ ಅಂತ ಅವ್ರು ಹೇಳ್ತಾರಲ್ಲ, ಸತ್ತಿದ್ದಂತ ಹೇಳಿದ್ ಯಾವಾಗ ಅವ್ರ SRN foundation ಹೋದೊಳಗ ಅದು ಅಂದಿದ್ದು ನಾವು, ಇವಾಗ ಅಲ್ಲ.
ಆವಾಗಂದು ಅಲ್ಲಿ ಜನ, ಆ ವಾರ್ಡಿನ ಜನ ಗಲಾಟೆ ಮಾಡಿದ್ರು. ನಾವು ಶಾಸಕರು ಮಾಡಿಲ್ಲ, ಸದಸ್ಯರು ಮಾಡಿಲ್ಲ, ವೋಟ್ ಆಗಿಲ್ಲ, ಮತದಾರರು ಮಾಡಿದ್ದಂಥದ್ದು.
ಹೊಳ್ಳಿ ನಾವು ಕರೆದಿಲ್ಲ.
ಈಗ ನಾವು ಅಂದಿಲ್ಲ ಅದನ್ನ. ಈಗ ಯಾಕೆ ಅವ್ರು ಆ ವಿಷಯ ಪ್ರಸ್ತಾವನೆ ಮಾಡ್ಬೇಕು?
ಇಲ್ಲ, ಹೊಳ್ಳಿ ನಾವು
ಹೊಳ್ಳಿ ನಾವು ಕರೆದಿಲ್ಲ. ಅವರು ಯಾರೋ ಮಧ್ಯಸ್ಥಿಕೆಯಿಂದ ಮತ್ತೆ ದೊಡ್ಡನಗೌಡ್ರ ಹತ್ರ ಬಂದು ನನಗೆ ಅಲ್ಲೇ ನನಗೆ ಸಹಾಯ ಮಾಡ್ತೀನಿ ಅಂತ ನವಲಿ ಹಿರೇಮಠರು ಕರೆದಿದ್ರು, ನನಗೆ ಮಾಡಲಿಲ್ಲ, ಅನ್ಯಾಯ ಆಗೈತಿ, ನಾ ಮತ್ತೆ ಸಾಹೇಬ್ರ ಹತ್ರ ಬರ್ತೀನಿ ಅಂತ ಅವ್ರು ಬಂದ್ರು. ಬಂದ ಹೊತ್ನ್ಯಾಗ ತಮ್ಮ ನೋವು, ತಮ್ಮ ವೈಯಕ್ತಿಕ ವಿಷಯಗಳನ್ನ ನನ್ನ ಹತ್ರ ಹಂಚ್ಕೊಂಡ್ರು. ಹಂಚ್ಕೊಂಡಾಗ ನಾನೇನಂದೆ, ಆಯ್ತ್ರಕ್ಕೋರ ಎಲ್ರಿಗೂ ಇದ್ದದ್ದೇ ಇದು, ಆದ್ರೆ ಅದನ್ನ ನಿಧಾನವಾಗಿ ಪರಿಹಾರ ಮಾಡ್ಕೊಂತ ಹೋಗೋಣ, ಅದೇನ್ ದೊಡ್ಡ ಸಮಸ್ಯೆ ಅಲ್ಲ ಅಂತ ನಾನು ಹೇಳ್ಕೊಂತ ಬಂದೀನಿ. ನನಗೂ ಮೆಸೇಜ್ ಮಾಡ್ಯಾರ ಅವರು, ಎಲ್ಲದೂ ಮಾಡ್ಯಾರ. ಆದ್ರೆ ನಾವು ಅದನ್ನ ಹೇಳಕ್ ರೆಡಿ ಇಲ್ಲ. ಯಾಕಂದ್ರೆ ಅವ್ರವ್ರದ್ದು ಮನಿ ವೈಯಕ್ತಿಕ ವಿಷಯ, ಅದು ವೈಯಕ್ತಿಕ ಅಂತಾನೆ ಇಟ್ಕೊಂತೀವಿ ನಾವು. ಅವ್ರೇನ್ ರಾಜಕೀಯದೊಳಗ ತಂದು ಸೇರ್ಸಲ್ಲ. ಆಮೇಲೆ ಮನನೊಂದಾಯ್ತಂದ್ರ ಅವ್ರಿಗೊಬ್ಬರಿಗೆ ವೈಯಕ್ತಿಕ ಟಾರ್ಚರ್ ಸಾಹೇಬ್ರು ಏನ್ ಮಾಡಿರ್ತಾರ, ಅದು ಬೇಕಲ್ಲ. ಯಾಕೆ ಅವ್ರ ಮೇಲೆ ಸುಮ್ನೆ ಸುಮ್ನೆ ಆಪಾದನೆ ಮಾಡ್ಬೇಕು? ಸುಮ್ಮನೆ ಅಲ್ಲಿ ಆದ್ರೂ ಅವ್ರು ಒಳ್ಳೆ ಸ್ಥಾನಮಾನ ಗಳಿಸಿ ಅವ್ರೇನು ಅಲ್ಲಿ ತಮ್ಮ ವಾರ್ಡಿನ ಅಭಿವೃದ್ಧಿ ಮಾಡ್ತಾರ, ಅದು ಮಾಡಿದ್ರೆ ನಮ್ಗೆ ಇನ್ನೂ ಖುಷಿ ಐತಿ, ಮಾಡ್ಲಿ ಅಂತ ನನ್ನ ಎರಡು ಮಾತು ಹೇಳಿ ಮುಗಿಸ್ತೀನಿ.
ಮಾಧ್ಯಮದ ನನ್ನ ಗೆಳೆಯರಿಗೆ ಸಂಜೆಯ ಶುಭಾಶಯಗಳು. ನಿನ್ನೆ ದಿವಸ ನಮ್ಮ ಜೊತೆ ಇರುವಂಥ ಬಿಜೆಪಿ ಪಕ್ಷದಿಂದ ಈಚೆಗೆ ತಾನೇ ಕಾಂಗ್ರೆಸ್ಗೆ ಹೋಗಿ ಕಾಂಗ್ರೆಸ್ಗೆ ಬೆಂಬಲ ಸೂಚಿಸಿರುವಂಥ ನಮ್ಮ ಸದಸ್ಯರು ನಿನ್ನೆ ದಿವಸ ನಮ್ಮ ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಅವರ ಬಗ್ಗೆ ನಮ್ಮ ಸದಸ್ಯರ ಮೇಲೆ ಗಮನಕ್ಕೆ ತಗೊಂಡಿಲ್ಲ ಅನ್ನೋ ಮಾತನ್ನು ಅವ್ರ ಕಡೆಯಿಂದ ಹೇಳಿದರು. ಆದ್ರೆ ನಾನು ಕಳೆದ 10 ವರ್ಷದಿಂದ ನಮ್ಮ ಮಾಜಿ ಶಾಸಕರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಅವರು ಯಾವ ಸದಸ್ಯರು ಕೂಡ ಇಲ್ಲಿ ಬಂದ್ರೆ ಅವ್ರ ಜೊತೆ ನ್ಯಾಯ ವಿನಯದಿಂದ ಮಾತಾಡೋದಾಗಲಿ, ಅವ್ರ ವಾರ್ಡಿನಲ್ಲಿ ಏನಾದರೂ ಕೆಲಸ ಇದ್ರೆ ಇಮಿಡಿಯೇಟ್ ಸ್ಪಂದಿಸಿದ್ದಾರೆ. ಸ್ಪಂದಿಸಿ ತುರ್ತು ಕೆಲಸ ಯಾವ ರೀತಿ ಅವ್ರು ನೋಡ್ಕೊಂಡಿದ್ದಾರೆ. ನಾನು ಅಧ್ಯಕ್ಷರಿರ್ಬೋದು, ಸಂಜಯ್ ಇರ್ಬೋದು, ಗುರುಲಕ್ಷ್ಮಣ ಇರ್ಬೋದು, ಯಾವ್ದಾದ್ರು ಸದಸ್ಯರು ಏನಾದ್ರು ಕೆಲಸ ಇದೆ ಅಂತ ಬಂದ್ರೆ ಇಮಿಡಿಯೇಟ್ ನಮ್ಗೆಲ್ಲರಿಗೂ ಫೋನ್ ಮಾಡಿ ಹೇಳಿ ನಮ್ಮ ಮಾಜಿ ಸದಸ್ಯರಿಗೆ, ನಮ್ಮ ಹಳೆಯ ಸ್ನೇಹಿತರಿಗೆ ಕೆಲಸ ಮಾಡಿಸ್ಕೊಡ್ತಾರೆ. ಆದ್ರೆ ಆಗಿನೂ ಅವರು ಯಾವ ದೃಷ್ಟಿಯಿಂದ ಈ ಮಾತು ನಿನ್ನೆ ಹೇಳಿರೋ ಗೊತ್ತಿಲ್ಲ, ನಮಗೆ ನಿಜವಾಗ್ಲೂ ಅದು ಹಾಸ್ಯ ಅನ್ಸುತ್ತೆ. ಮತ್ತೆ ಶಾರದಾ ಪತ್ತವರು ನಮಗೇನ ಭಾರತೀಯ ಜನತಾ ಪಕ್ಷದಿಂದ ಓಟ್ ಬಂದಿಲ್ಲ, ನಮ್ಮ ಸ್ವ ವರ್ಚಸ್ಸಿಂದ ನಾವು ಗೆದ್ದು ಬಂದ್ವಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಚುನಾವಣೆ ಬರಲಿ, ಬಂದಾಗ ಅಲ್ಲಿ ಪಕ್ಷದಿಂದ ಗೆಲುವಾಗುತ್ತೋ ಅವ್ರ ಸ್ವ ಇಚ್ಛೆಯಿಂದ ಕೆಲಸ ಗೆಲುವಾಗುತ್ತೋ ಅನ್ನೋದು ತೋರ್ಸೋಣ. ಅಲ್ಲಿವರೆಗೂ ಸುಮ್ಮನೆ ಏನು ಮಾತಾಡಿ ಇದು ಮಾಡೋದು ಬೇಡ. ಕಾಲ ಕಾಲ ಎಲ್ಲದಕ್ಕೂ ಉತ್ತರ ಕೊಡುತ್ತೆ, ನೋಡೋಣ. Thank you.